ಇತ್ತು. ಆ ವರದಿನ ಸ್ವೀಕಾರ ಮಾಡಬೇಕಾಗಿತ್ತು. ವರದಿಯಲ್ಲಿ ಏನಾದರೂ ಲೋಪ ಇದೆಯೋ ಇಲ್ವೋ ಅನ್ನೋದು ನೋಡಬೇಕಾಗಿತ್ತು. ಯಾವ ಜನಾಂಗ ಒಳಗೊಂಡಿಲ್ಲ ಅನ್ನೋದನ್ನು ಕೂಡ ನೋಡ್ಬೋದಾಯಿತು. ನಾವು ಪ್ರತಿಯೊಂದು ಬೂತು, ಹಳ್ಳಿ, ಗ್ರಾಮ, ಜಿಲ್ಲೆ, ಹೋಬಳಿ ಮಟ್ಟದಿಂದಲೂ ಕೂಡ ಅದರ ಸರ್ವೆ ಮಾಡಿದ್ದಾರೆ. ಎಲ್ಲ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿದ್ದಾರೆ. ಆ ಸರ್ವೆ ಮಾಡಿರೋ ಕಾಪಿಯನ್ನು ಸರ್ಕಾರ ಸ್ವೀಕಾರ ಮಾಡಿ ಬಹಿರಂಗ ಪಡಿಸ್ಬೇಕಾಗಿತ್ತು. ಬಹಿರಂಗ ಪಡಿಸಿ ಆದಮೇಲೆ ಎಲ್ಲಿ ಲೋಪ ಆಗಿದೆ ನೋಡಲಿ, ಯಾವ ಜನನ ಬಿಟ್ಟಿದ್ದಾರೆ, ಯಾವ ಹಳ್ಳಿ ಬಿಟ್ಟಿದ್ದಾರೆ, ಯಾರ ಮನೆ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಬೇಕಲ್ಲ. ಯಾರ ಮನೆ ಬಿಟ್ಟಿದ್ದಾರೆ, ಯಾವ ಹಳ್ಳಿ ಬಿಟ್ಟಿದೆ, ಎಷ್ಟು ಮನೆಗಳನ್ನು ಒಳಗೊಂಡಿಲ್ಲ ಎಂಬುದನ್ನು ನೋಡಿಬಿಟ್ಟು ಮಾಡ್ಬೋದಾಗಿತ್ತು. ಆದರೆ ಸರ್ಕಾರ ಮತ್ತು ಪಕ್ಷ ಈ ಹೊಸದಾಗೇ ಆಗಬೇಕು, ಅದು 10 ವರ್ಷ ಆಯಿತು, 10 ವರ್ಷ ಆದಮೇಲೆ ಹಳೇದಾಗಿದೆ, ಜನಸಂಖ್ಯೆ ಜಾಸ್ತಿ ಬೆಳೆದಿದೆ ಎಂಬ ಇತ್ಯಾದಿ ವಿಷಯಗಳನ್ನು ಇಟ್ಕೊಂಡವರು ಈಗ ಹೊಸದಾಗಿ
ಸಮೀಕ್ಷೆ
ಸಮೀಕ್ಷೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಗೆ ಭಾರತ ಸರ್ಕಾರ ಜನಗಣತಿ, ಅದ್ರ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತಂದೇಳಿ ಕೇಂದ್ರ ಸರ್ಕಾರನೂ ಕೂಡ ಪ್ರಕಟಪಡಿಸಿದೆ. ಇವೆರಡೂ ಕೂಡ ಗೊಂದಲ ಇದೆ. ಈಗ ಸಮೀಕ್ಷೆ ಮಾಡಲಿಕ್ಕಾಗಲ್ಲ. ಈಗೆಲ್ಲ ಶಿಕ್ಷಕರು ಶಾಲೆ ಆರಂಭ ಆಗಿದೆ. ನೀವೇನಾದರೂ ಮಾಡ್ಬೇಕಂದ್ರೆ ಮತ್ತು ಏಪ್ರಿಲ್ ಮೇನಲ್ಲೇ ಮಾಡಬೇಕು. ಈ ಮಧ್ಯದಲ್ಲಿ ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ 1,60,000 ಜನ ಆ ಶಿಕ್ಷಕರನ್ನ ಒಳಗೊಂಡಿರ್ತಕ್ಕಂಥ 150 ಜನ ಶಿಕ್ಷಕರು, 1.5 ಲಕ್ಷ ಶಿಕ್ಷಕರು, ಇನ್ನು 10,000 ಜನ ಅಧಿಕಾರಿಗಳು, ಅವರು ಇವರು ಎಲ್ಲರೂ ಸೇರಿ ಸುಮಾರು ಒಂದು 165ರಿಂದ 70 ಕೋಟಿಯಷ್ಟು ಹಣ ವೆಚ್ಚ ಮಾಡಿ ಅದನ್ನು ಮಾಡಿದ್ವಿ.
ಶಿಕ್ಷಕರು ಸಾವಿರ, 1.5 ಲಕ್ಷ.
ಭಾಳ ವೈಜ್ಞಾನಿಕವಾಗಿ ಮಾಡಿದ್ವಿ. ಈಗಿನ ಸರ್ಕಾರದ ಮುಖ್ಯ ಕಾರ್ಯದರ್ಶಿನಿ ಶ್ರೀಮತಿ ಶಾಲಿನಿ ರಜನೀಶ್ರವರೇ ಹಿಂದುಳಿದ ವರ್ಗಗಳ ಇಲಾಖೆಯ ಕಾರ್ಯದರ್ಶಿಯಾಗಿದ್ದರು. ಅವರು ಬೆಲ್ ಕಂಪ್ನಿ ಕೊಟ್ಟಿದ್ರು. ಎಲ್ಲದನ್ನು ಕೂಡ ದಿನನಿತ್ಯ ಬರ್ಕೊಂಬರ್ಬೇಕು, ನಂತರ ಅದನ್ನು ಅಪ್ಲೋಡ್ ಮಾಡೋದು, ಅಲ್ಲಿ ಸೇವ್ ಆಗಿದೆ. ಅದನ್ನು ಒಂದು ವೆಬ್ಸೈಟಿಗೆ ಹಾಕಿಬಿಟ್ಟಿದ್ರೆ ಪ್ರತಿಯೊಂದು ಕೂಡ ಗೊತ್ತಾಗೋದು. ಆದರೆ ಈ ತೀರ್ಮಾನ ಮಾಡಿದ ಮೇಲೆ ಆ ತೀರ್ಮಾನದ ವಿರುದ್ಧ ಮಾತಾಡೋದು ಕಷ್ಟ, ನಾವು ಬಿಡೋದು ಕಷ್ಟ. ಆದರೆ ವಾಸ್ತವಾಂಶನ ಹೇಳಬೇಕಾಯ್ತು, ನಾನು ಹೇಳಿದ್ದೀನಿ. ಸರ್ಕಾರ ಏನು ಮಾಡುತ್ತೋ.